ನಮ್ಮ ತಾಯಿದು, ಸೊ ಜಯಮ್ಮ ಅವ್ರದ್ದು. ಹಾಗೆ first of all congratulations Param. And ಇದು ಪರಮ್ನ ದೊಡ್ಡ ಒಂದು ಡ್ರೀಮ್ ಆ್ಯಕ್ಚುಲಿ. ಅವ್ರ ಜೊತೆ ನಾನು ಸುಮಾರು ವರ್ಷಗಳ ಒಂದು ಫ್ರೆಂಡ್ಶಿಪ್ ಆ್ಯಕ್ಚುಲಿ. ನಾನು ಒಂದು I think two thousand ಲೆವೆನಲ್ಲಿ ನನಗೆ ಫಸ್ಟ್ ಪರಮ್ ನನ್ಗೆ ಯಾವಾಗ ಜ್ಞಾಪಕ ಅಂದ್ರೆ, ಮಿಲನ ಸಿನಿಮಾ ನೋಡಿದ್ರು ನನಗೊಂದು ಪ್ರಶ್ನೆ ಕೇಳಿದ್ರು. ಪೂಜಾ ಗಾಂಧಿ ಕ್ಯಾರೆಕ್ಟರ್ ನೋಡ್ಬಿಟ್ಟು ಕೇಳಿದ್ರು ಅವರು, ಒಂದು ಗರ್ಲ್ ಫ್ರೆಂಡ್ ಮದುವೆ ಆಯ್ತು, ಎಲ್ಲ ಆಯ್ತು, ಅವಳು ಬೇರೆ ಎಲ್ಲೋ ಇದ್ದಾಳೆ, ಅಲ್ಲಿ ಪುನೀತ್ ರಾಜ್ಕುಮಾರ್ ನೋಡ್ತಾರೆ, ತಿರ್ಗಾ ಅವಾಗ ಡ್ಯೂಯೆಟ್ ಸಾಂಗ್ ಬರೋದು ಹೇಗೆ ಅಂತ ನನ್ನೊಂದು ಪ್ರಶ್ನೆ ಕೇಳಿದ್ರು ಪರಮ್ ಅವರು. ಸೊ ಆ ಪ್ರಶ್ನೆ ನನಗೆ ಇನ್ನೂ ಜ್ಞಾಪಕ ಇದೆ. ಸೊ ನಾನು ಅವ್ರನ್ನ ಕೇಳಿದೆ, ನಾಳೆ ದಿವಸ ನಿಮ್ಮ ಗರ್ಲ್ ಫ್ರೆಂಡ್, ನಿಮ್ಮ school girl friend, college girl friend ಯಾರು ನೀವು ನೋಡಿದ್ರೆ ಒಂದು ಸ್ವಲ್ಪ ನಾನು ನಿಮ್ಗೆ ಏನು ಕಾಡಲ್ವಾ ಅಂತ. ಹಾ, ಕಾಡುತ್ತೆ ಅಂದ್ರು. ಸೊ ಅದೇ ಸಾಂಗ್ ಅಂತ ಹೇಳಿದೆ ನಾನು ಅವ್ರಿಗೆ. ಸೊ ಆ ಪ್ರಶ್ನೆ ಮೂಲಕ ನನ್ನ ಪರಿಚಯ ಆದಂಥ ಪರಮ್ ಅವರು. ಅದಾದ್ಮೇಲೆ ನಾವು ಟೆಲಿವಿಷನ್ ಸಂಸ್ಥೆ ಅಂತ ಶುರು ಮಾಡಿದಾಗ ನನ್ನ ಜೊತೆಗೆ ನಿಂತಂಥವ್ರು ಆ, ಪರಮ್ ಅವರು. ಆ್ಯಂಡ್ ಅವರ ಪ್ಯಾಷನ್, ರೈಟಿಂಗ್ ಬಗ್ಗೆ ಇರುವಂಥ ಒಂದು ಪ್ಯಾಷನ್, ಆಮೇಲೆ ಸಿನಿಮಾ ಬಗ್ಗೆ ಇರುವಂಥ ಒಂದು ಪ್ಯಾಷನ್, ಆಮೇಲೆ ಅದನ್ನ ವಿಮರ್ಶೆ ಮಾಡುವಂಥ ಒಂದು ಪ್ಯಾಷನ್, ಇದನ್ನೆಲ್ಲ ನಾನು ನೋಡ್ಕೊಂಡು ಬಂದಿದ್ದೆ. ಆ್ಯಂಡ್ ಅವರು ಕೋಟಿ ಸಿನಿಮಾ ಕತೆ ಹೇಳಬೇಕು ಅಂತ ಹೇಳಿದ್ರು. ಸೊ I still remember ಅವತ್ತೊಂದು ಈವ್ನಿಂಗ್ ಅದು, ನಾನು ಆಮೇಲೆ ಪ್ರವೀಣ್ ಅವರು ಎಲ್ಲರೂ ಇದ್ರು ಅದರಲ್ಲಿ. ಸೊ ಕತೆ ಕೇಳಿದಾಗ ನನಗೆ ಅದೊಂದು ಲೈನ್ ಬರುತ್ತಲ್ಲಿ, ಪ್ರತಿ ಒಬ್ಬನಲ್ಲೂ ಒಂದು ಒಬ್ಬ ಕಳ್ಳ ಇರ್ತಾನೆ ಅಂತ. That was my catch element. ನನಗೆ ಅದು ತುಂಬಾ ಇಷ್ಟ ಆಯ್ತು, ಆ ಲೈನ್ ತುಂಬಾ ಇಷ್ಟ ಆಯ್ತು. ಅದ್ರ ಮೇಲೆ ಓಕೆ, ಅದು ನಾನು ಹೇಳುವಾಗಿಲ್ಲ, ಅದ್ರ ಮೇಲೆ ಏನು ಬರುತ್ತೆ ಅಂತ ನಾನು ಹೇಳುವಾಗಿಲ್ಲ, ಯಾಕಂದ್ರೆ ಟೀಸರ್ ಎಲ್ಲ ತೋರಿಸಿಲ್ಲ. ಸೊ ಹಾಗಾಗಿ ಆ ಒಂದು ಲೈನ್ ನನ್ನ ತುಂಬಾ ಕಾಡೋಕೆ ಶುರು ಮಾಡ್ತು. ನಾನು ಮನೆಗೆ ವಾಪಸ್ ಮನೆಗೆ ನನ್ನ ವೈಫ್ ಹತ್ರ ಹೇಳಿದೆ, ಇದೊಂಥರ it's a very different story and approach ತುಂಬಾ ಚೆನ್ನಾಗಿದೆ, ಸೀನ್ಸ್ ತುಂಬಾ ಚೆನ್ನಾಗಿದೆ. ಅಂಡ್ ನಾನು ಪರಮ್ಗೆ ಹೇಳಿದ್ದು ಕೂಡ, ಅಕಸ್ಮಾತ್ ಇದನ್ನ at any point of time ಇದನ್ನ ಏನಾದ್ರು ಮಾಡಬೇಕು ಅಂದ್ರೆ I am ready to produce it ಅಂತ ನಾನು ಪರಮ್ ಅವ್ರಿಗೆ ಹೇಳಿದ್ದೆ ಆಕ್ಚುಲಿ. ಸೊ ಅದಾದಮೇಲೆ ಒಂದು ಜರ್ನಿ ಆಯಿತು. Then Jio Studios happen, everything happen, and my role was not there actually. But ಅವರು ಡೈರೆಕ್ಷನ್ ಮಾಡಬೇಕು ಅಂದಾಗ, as a producer and director and production house, ನನಗೆ ನನಗೆ ಗೊತ್ತು, ಅದು ಒಬ್ಬ ಡೈರೆಕ್ಟರ್ಗೆ ಪ್ರೊಡಕ್ಷನ್ನ ಯಾವುದೇ ತೀರದ ತರವಾದ ಒಂದು ಟೆನ್ಷನ್ ಆಗಲಿ, ಒಂದು ಸ್ಟ್ರೆಸ್ ಆಗಲಿ ಇಲ್ಲದೆ ಇದ್ರೆ ತುಂಬಾ ನೀಟಾಗಿ ಕೆಲಸ ಮಾಡ್ಬೋದು. ಸೊ ನಾನು ಪರಮ್ ಹೇಳಿದೆ, ಸೊ ಪರಮ್ ಒಂದು ಕೆಲಸ ಮಾಡಿ, ವೈಷ್ಣವ್ ಸ್ಟುಡಿಯೋಸ್ ಅಂತ ಒಂದು ನಾವು ಸಂಸ್ಥೆ ಲಾಂಚ್ ಮಾಡ್ತಾ ಇದೀವಿ, because ನಾನು ಡೆವಿಲ್ ಲಾಂಚ್ ಮಾಡಬೇಕು. ಸೊ ಹಾಗಾಗಿ ಅದರಲ್ಲಿ ಫಸ್ಟ್ ಸಿನಿಮಾ ನಾವು ಆ, ಕೋಟಿ ಮಾಡೋಣ and we will take care of the production ಅಂತ ನಾನು ಹೇಳಿದೆ. ಸೊ ಹಾಗಾಗಿ ಅದು ಆಗಿದ್ದು. ಅಂಡ್ ಆ ಪ್ರೊಡಕ್ಷನ್ ಟೀಮ್ಗೆ ನಾನು ಫಸ್ಟ್ ಆಫ್ ಆಲ್ thanks ಹೇಳ್ಬೇಕು, ಯಾಕಂದ್ರೆ ನನ್ನ ಪಾತ್ರ ತುಂಬಾ ಮಿನಿಮಲ್ ಆಗಿತ್ತು, ಯಾಕಂದ್ರೆ ನಾನು ಆಲ್ರೆಡಿ ಡೆವಿಲ್ ಅಲ್ಲಿ ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿದ್ದೆ ರೈಟಿಂಗ್ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ನನ್ನ ಜೊತೆಗೆ ನಿಂತಿದ್ದು ಫಸ್ಟ್ ಆಫ್ ಆಲ್ ನನ್ನ ವೈಫ್ ತಶ್ವಿನಿ, ಆಮೇಲೆ ಬಾಬು ಅಂಡ್ ಅನಿಲ್ ಅಂತ. ಸೊ ಈ ಇವರು ಮೂರು ಜನ ಅಂಡ್ ಪುರುಷೋತ್ತಮ್ ಅಂಡ್ ಸಂಜಯ್ ಅಂತ ಇವರು ಇಷ್ಟು ಜನ ಸೇರಿ ಅಲ್ಲಿ ಒಂದು ಕಂಪ್ಲೀಟ್ ಒಂದು ಜರ್ನಿನ ತುಂಬಾ ಸ್ಮೂತ್ ಆಗಿ ನಮಗೆ ಮಾಡಿಕೊಟ್ರು. ಅಂಡ್ ಸಿನಿಮಾ ಇಷ್ಟು ಅದ್ಭುತವಾಗಿ ಬರೋಕ್ಕೆ ಇವರೆಲ್ಲರೂ ಶ್ರಮ ಅಂಡ್ Whatever is very, very, very important. Thank you all so much for that wonderful support from the production team. At the same time, ಕತೆ, ಸಿನಿಮಾ ನಾನು ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಧನಂಜಯ್ ಅವರ is of acting, ನಾನು ಅದು ಹೇಳಲೇಬೇಕು. ಅವ್ರು ಆಕ್ಟ್ ಮಾಡ್ತಿದಾರ, ಅವ್ರಿಗೆ ಎದುರುಗಡೆ ಕ್ಯಾಮ್ರಾ ಇದೆಯಾ, ಅದು ಯಾವುದು ಧನಂಜಯ್ ಗೊತ್ತಿಲ್ಲ. ಅವ್ರು ಸುಮ್ಮನೆ ಏನೋ ಡೈಲಾಗ್ ಒಪ್ಪಿಸ್ತಾ ಇರ್ತಾರೆ, ಅದು ತುಂಬಾ ಈಸಿಯಾಗಿ ಕನೆಕ್ಟ್ ಆಗ್ತಾ ಹೋಗುತ್ತೆ. And another person who really stole thing is Moksha ಅವರು. ಮೋಕ್ಷ ಅವರು ಆಕ್ಚುಲಿ ಬಂದು ನಾನು ನನ್ಗೊಂದು ಇಬ್ಬರು ಮೂರು ಜನ ತೋರಿಸಿದ್ರು ಪರಮ್ ಅವರು, ಇದ್ರಲ್ಲಿ ಯಾರು ಅಂತ. I think I took about ten seconds to tell Param, no, I think you should go for Moksha ಅಂತ. ಸೊ ಹಾಗಾಗಿ it's wonderful team, wonderful journey. Vasuki Vaibhav ಅವರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನೋಬಿನ್ ಅವರ background score, I must really mention that, ತುಂಬಾ ಅದ್ಭುತವಾಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ಅಂಡ್ ಕೋಟಿ ಅವರ ಸಿಸ್ಟರ್ ಕ್ಯಾರೆಕ್ಟರ್ ಒಬ್ರು, ತನುಜ ಅವರು, I should mention her, she is a fantastic actor. And ನಾವು ಮನೆಗೆ ವಾಪಸ್ ಹೋದಾಗ ಕೆಲವೊಂದು ತುಂಬಾ ಪಾತ್ರಗಳು ತಲೆಯಲ್ಲಿ ಕಾಡಿದ್ರಲ್ಲಿ ನಿಮ್ಮ ಪಾತ್ರ ಒಂದು. So thank you so much for wonderful performance. ಹಾಗೆ ಸಿನಿಮಾಗೆ all the very best. And Param, I know this is your dream and will definitely make a lot of noise. Thank you very much. Thanks.